ಇವತ್ತು ಒಂದು ಆ, ಆ, ಏನು ಆ, ಕಾಂಗ್ರೆಸ್ಸಿನ ಕಾರ್ಯಕರ್ತರು ಏನಿದಾರೋ, ಇವತ್ತು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಒಂದು ರೀತಿ ಆ, ಎಲ್ಲರೂ ಕೂಡ ಹತ್ತತ್ರ ಎಲ್ಲರೂ ಅಂದ್ರೆಗಿನ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಒಟ್ಟಾರೆಯಾಗಿ ಈ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಎಲ್ಲರೂ ಕೂಡ ಸೇರಿ ಸುಮಾರಾಗಿ ಇವತ್ತು ಗ್ಯಾರಂಟಿಗಳು ಏನು ಕೊಟ್ಟಿದ್ದಾರೋ, ಗ್ಯಾರಂಟಿಗಳು ಏನು ಎಷ್ಟು ಅನುದಾನವನ್ನು ತೆಗೆದಿಟ್ಟಾರೋ ಆ ಅನುದಾನ ಸಲುವಾಗಿ ಅವರೊಂದು ಕಮಿಟಿ ಮಾಡ್ಕೊಂಡಿದ್ದಾರೆ. ಏ ಏನು ಏನು ಕಮಿಟಿ ಅಂದ್ರೆಗಿನ ಅದೆಲ್ಲ ಕೂಡ ಗ್ಯಾರಂಟಿಗಳನ್ನ ಆ ಇದ್ದಂತ ಅನುಷ್ಠಾನ ಸಮಿತಿ ಅಂತೇಳಿ ಮಾಡ್ಕೊಂಡಿದ್ದಾರೆ. ಈ ಅನುಷ್ಠಾನ ಸಮಿತಿಯನ್ನು ಮಾಡಿಕೊಂಡಿದ್ದಾರೋ ಹತ್ತತ್ರ ಮೂವತ್ತು ಕೋಟಿ ರೂಪಾಯಿ ಅಂದ್ರೆ ಈ ಅನುಷ್ಠಾನ ಸಮಿತಿಗೆ ಕೆಲಸ ಮಾಡ್ತಾ ಇರುವಂತವ್ರು ಯಾರು ಅಂದ್ರೆ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಎಲ್ಲರೂ ಕೂಡ. ಆ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಅದರಲ್ಲಿ ಅಧ್ಯಕ್ಷರು, ಸದಸ್ಯರು, ನಂತರ ಅಲ್ಲಿ ಆ ಉಪಾಧ್ಯಕ್ಷರುಗಳು ಅವರೆಲ್ಲರೂ ಕೂಡ ಇದ್ದು ಒಂದೊಂದು ಅಧ್ಯಕ್ಷರಿಗೆ ಎಷ್ಟು ಸಂಬಳ ಅಂದ್ರೆ ನಲವತ್ತು ಸಾವಿರ ರೂಪಾಯಿ, ಅಧ್ಯಕ್ಷರಿಗೆ ಹತ್ತು ಸಾವಿರ ರೂಪಾಯಿ, ಸದಸ್ಯರಿಗೆ ಏನೋ ಒಂದು ಐದಾರು ಸಾವಿರ ರೂಪಾಯಿ ಏನೇನೋ ಇಟ್ಕೊಂಡು ಒಟ್ಟಾರೆಯಾಗಿ ಅವ್ರ ಖರ್ಚು ಎಷ್ಟು ಅಂದ್ರೆ ಸುಮಾರಾಗಿ ವರ್ಷಕ್ಕೆ ಅವ್ರ ವೇತನ ಸಲುವಾಗಿ ಮೂವತ್ತು ಕೋಟಿ ರೂಪಾಯಿ ತೆಗೆದಿಟ್ಟಾರ.
ಇಯರ್ಲಿ ಸರ್ ಅದು.
ಇಯರ್ಲಿ ಇಯರ್ಲಿ ವರ್ಷಕ್ಕೆ ಪರ್ ಈ ಆನಮ್ಗೆ ಮೂವತ್ತು ಕೋಟಿ ರೂಪಾಯಿ ತೆಗೆದಿಟ್ಟಾರ. ಅಂದ್ರೆ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ ಇವತ್ತು ಇಷ್ಟೊಂದು ದೊಡ್ಡ ಮೊತ್ತವನ್ನು, ಯಾಕಂದ್ರೆ ಇಷ್ಟೊಂದು ದೊಡ್ಡ ಮೊತ್ತವನ್ನು ತಾವು ಏನು ತೆಗೆದಿಟ್ಟಿದ್ದೀರೋ ಅದಕ್ಕೆ ನಾನು ತೀವ್ರವಾಗಿ ವಿರೋಧ ಮಾಡೋಂಥ ಕೆಲಸ ನಾನು ಮಾಡ್ತೀನಿ. ಯಾಕಂದ್ರೆ ನೀವು ಅವತ್ತಿನ ಸಂದರ್ಭದಲ್ಲಿ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬರಬೇಕಾಯ್ತು, ಬರುವಂತ ಸಂದರ್ಭದಲ್ಲಿ ಗ್ಯಾರಂಟಿಗಳು ಕೊಟ್ಟಿದ್ರಿ. ಆ ಗ್ಯಾರಂಟಿಗಳು ಕೊಡೋಂಥ ಟೈಮಲ್ಲಿ ಕೂಡ ಜನರು ಅದನ್ನು ಮೆಚ್ಚಿ ನಿಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಅಧಿಕಾರವನ್ನು ಕೊಟ್ಟಿದ ನಂತರ ಇವತ್ತು ಸರ್ಕಾರದಿಂದ ಹತ್ತತ್ರ ಮೂವತ್ತು ಕೋಟಿ ರೂಪಾಯಿ ಹಣ ನೀವು ಆ ನಿಮ್ಮ ಸದಸ್ಯರಂದ್ರೆ ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ಏನು ಸಂಬಳ ಕೊಡ್ತಾ ಇದ್ರು, ಯಾವ ಮಾನದಂಡದ ಮೇಲೆ ತಾವು ಕಾರ್ಯಕರ್ತರಿಗೆ ಅಂದ್ರೆ ಇವ ಅಲ್ಲ, ನಾನೇನ್ ಹೇಳ್ತೀನಿ ಅಣ್ಣ ಅಂದ್ರೆ
ಅನುಷ್ಠಾನ ಏನ್ ಅನುಷ್ಠಾನ ಮಾಡ್ತಾರೆ? ಈಗ ಡೈರೆಕ್ಟ್ ಅಕೌಂಟಿಗೆ ಅಮೌಂಟ್ ಬೀಳುತ್ತೆ. ಅಲ್ಲ, ಇವ್ರು ಏನ್ ಕೆಲಸ ಮಾಡ್ತಾರ ಅಂತ ನಾವು ಪ್ರಶ್ನೆ.
ಅಲ್ಲ ಅಲ್ಲ ಅಲ್ಲ, ಅವ್ರು ಹೇಳೋ ಪ್ರಕಾರ ನಾಲ್ಕು ತಿಂಗಳಿಂದ
ಇವತ್ತು
ಅಲ್ಲ ಶ್ರೀರಾಮುಲು,
ಮುಟ್ಟಿಲ್ಲ ಅಂದ್ರೆ ಏನು ಮಾಡೋದಿಲ್ಲ
ಇವತ್ತು
ಈಗ
ಕಮಿಟಿ.
ಅಣ್ಣ
ಅನುಷ್ಠಾನ ಬಂದಿಲ್ಲ ಅಂದ್ರೆ ಇವ್ರೇನ್ ತಂದು ಕೊಡ್ತಾರ?
ಏನು ಕೊಡಕ್ಕಾಗಲ್ಲ ಅಣ್ಣ, ಏನ್ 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 ಬಡ ಮಾಡಕ್ಕಾಗಲ್ಲ ಅಣ್ಣ.
ಅರ್ಜಿ ಹಾಕಿ ಅಂದ್ರೆ ಇವ್ರೇನ್ ಬಗೆಹರಿಸ್ಕೊಡ್ತಾರ? ಡೈರೆಕ್ಟ್ ಅಕೌಂಟಿಗೆ ಬೀಳ್ತದ ರೊಕ್ಕ.
ಹೌದೌದೌದು.
ಮತ್ತೆ ಇನ್ನೇನ್ ಇವ್ರೇನ್ ಕಿಸ್ತಾರಂತ ರೊಕ್ಕ ಕೊಡ್ತಾರ?
ಇವಾಗ ಇವಾಗ ನಾನೇನ್ ಹೇಳ್ತೀನಿ ನಾನೇನ್ ಹೇಳ್ತೀನಿ ಅಂದ್ರೆ ನಾನ್ ನಾನೇ ನಾನೇನ್ ನಾನು ಒಂದ್ ನಿಮಿಷ ನಾನು ಇದ್ರ ಕ್ಲಾರಿಟಿ ಮಾಡ್ತೀನಿ ಅಣ್ಣ, ನಾನು ಕ್ಲಾರಿಟಿ ಮಾಡ್ತೀನಿ.
ಸರ್, ಇದು ಸೆಷನ್ ಅಲ್ಲಿ ಚರ್ಚೆ ಆಯ್ತು. ಅಶೋಕ್ ಅವರು ಇದನ್ನ ಪ್ರತಿಧ್ವನಿಸಿದ್ರು. ಆಮೇಲೆ ಡಿ ಕೆ ಶಿವಕುಮಾರ್ ಯಾಕೆ ಹೆಂಗ್ ಕೊಟ್ಟರು, ನಮ್ ಸರ್ಕಾರ ಐತೆ, ನಾವು ಮಾಡೇ ಮಾಡ್ತೀವಿ, ನಮ್ಮಲ್ಲಿ ಕೆಲಸ ಬೇಕು ಅಂತ ಹೇಳ್ಬೇಕಾಯ್ತು.
ಇವಾಗ ಇವಾಗ ನಾನು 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 ಅಲ್ಲ ಅಲ್ಲ ನಾನು ನಾನು ಅದ್ರ ಅದಕ್ಕೆ ಅದಕ್ಕೆ ನಾನು ಮುಂದಕ್ಕೆ ಅದಕ್ಕೆ ಬರ್ತೀನಿ ಅಣ್ಣ. ಯಾಕಂದ್ರೆ ಇವತ್ತು ಏನಾಗಿದೆ, ಕಾರ್ಯಾಂಗದಲ್ಲಿ ಎಲ್ಲಿ ಕೂಡ ಅವಕಾಶ ಇಲ್ಲ. ಈ ಕಾರ್ಯಾಂಗದಲ್ಲಿ ಅವಕಾಶ ಇಲ್ಲಾರ್ದಂತ ಟೈಮಲ್ಲಿ ಕೂಡ ತಾವು ಅವಕಾಶವನ್ನು ಮಾಡಿಕೊಂಡಿದ್ರಿ. ಸದನದಲ್ಲಿ ಇವತ್ತೇನೋ ಕೊಟ್ರೆ ಏನು ತಪ್ಪನ್ನಂತ ಉಪಮುಖ್ಯಮಂತ್ರಿಗಳು ಮಾತಾಡ್ತಾರೆ. ಆದ್ರೆ ಸರ್ಕಾರಿ ನೌಕರಿ ಮಾಡ್ತಾ ಇದ್ದಂತ ಕೆಲಸಗಾರ ಪರಿಸ್ಥಿತಿ ಅವ್ರದ್ದೇನ್ ಕೆಲಸ?
ಇವತ್ತು ಪ್ರತಿ ಗ್ರಾಮದಲ್ಲಿದ್ದಂಥ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಸೆಕ್ರೆಟರಿಗಳು, ಕಾರ್ಯದರ್ಶಿಗಳು, ಪಂಚಾಯತಿದಲ್ಲಿ ಪಿ ಡಿ ಅವರು ಎಲ್ಲರೂ ಕೂಡ ಅವ್ರ ಕೆಲಸ ಏನು ಅದನ್ನೇ ತಿಳಿಸ್ಬೇಕಲ್ಲ. ಇವತ್ತು ಎಲ್ಲೋ ಒಂದು ಕಡೆ ನೀವು ಏನು ಇವತ್ತು ಕೆ ಪಿ ಎಸ್ ಎಸ್ ಮೂಲಕ ಅಂದ್ರೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಾರ್ಟಿಯಿಂದ ತಾವೆಲ್ಲರೂ ಕೂಡ ಸದಸ್ಯರು ತಮಗೆ ಬೇಕಾದಂತ ಅಧ್ಯಕ್ಷರು ಮಾಡಿಕೊಂಡು ಸರ್ಕಾರದಿಂದ ತಾವು ಏನು ಅನುಷ್ಠಾನ ಸಮಿತಿಯ ಗ್ಯಾರಂಟಿದ ಅನುಷ್ಠಾನ ಸಮಿತಿ ಮಾಡಿಕೊಂಡು ಸುಮಾರಿಗೆ ಮೂವತ್ತು ಕೋಟಿ ರೂಪಾಯಿ ಅನುದಾನವನ್ನು ಅವ್ರಿಗೆ ಇವತ್ತು ಸಂಬಳ ರೀತಿಯಲ್ಲಿ ಕೊಡ್ತಾ ಇದ್ರಿಂದ ಈ ಸಂಬಳ ರೀತಿಯಲ್ಲಿ ಕೊಡುವಂತ ಟೈಮಲ್ಲಿ ಇವರು ಯಾವ ರೀತಿಯಲ್ಲಿ ಇವತ್ತು ಆ ಆ ಆ ಸಂವಿಧಾನ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕೆ ಈ ಪ್ರಜಾಪ್ರಭುತ್ವಕ್ಕೆ ಇವತ್ತು ಎಲ್ಲಾ ರೀತಿಯಲ್ಲಿ ಕೂಡ ಸಾಮಾಜಿಕ ನ್ಯಾಯ ಅಂದಂತ ಹೇಳಿದಂತ ನಾಯಕರು ಇವತ್ತು ಯಾವ ಸಾಮಾಜಿಕ ನ್ಯಾಯ ಕೊಡ್ಸಿದ್ರಿ ಹೇಳ್ರಲ್ಲ. ನೀವು ಹೇಳ್ತಿರಲ್ಲಪ್ಪ ಸಾಮಾಜಿಕ ನ್ಯಾಯ ಅಂದ್ರೆಗಿನ ಎಷ್ಟು ಸಾಮಾಜಿಕ ನ್ಯಾಯದಲ್ಲಿ ಎಷ್ಟು ಮಂದಿ ಎಸ್ ಸಿಗಳು ಕೊಟ್ಟಿದ್ರಿ, ಎಷ್ಟು ಮಂದಿ ಎಸ್ ಟಿಗಳು ಕೊಟ್ಟಿದ್ರಿ, ಎಷ್ಟು ಮಂದಿ ಒ ಬಿ ಸಿಗಳು ಕೊಟ್ಟಿದ್ರಿ, ಇವೆಲ್ಲ ಕೂಡ ಸಾಮಾಜಿಕ ನ್ಯಾಯ ಎಲ್ಲ ಕೆಳಗಡೆ ಬರಬೇಕಾದ ಅವದೆಲ್ಲ ಲಿಸ್ಟ್ ಕೊಟ್ರಿಲ್ಲ. ಇವತ್ತು ಎಲ್ಲವನ್ನು ಕೂಡ ತಾವೇ ಗಾಳಿಗೆ ತೂರ್ತೀರಿ. ಇವತ್ತು ಸಂವಿಧಾನ ಅಂತೀರಿ, ಸಂವಿಧಾನದಲ್ಲಿದ್ದಂತ ಸಾಮಾಜಿಕ ನ್ಯಾಯವನ್ನು ತಾ ಕಾಪಾಡಕೋಣಕ್ಕಾಗಲ್ಲ. ಎಷ್ಟು ಮಂದಿ ಇವತ್ತು ಈ ಈ ರಾಜ್ಯದಲ್ಲಿ ಅನುಷ್ಠಾನ ಸಮಿತಿ ಮಾಡಿಕೊಂಡು ಎಷ್ಟು ಮಂದಿ ಇವತ್ತು ಆ ಅವ್ರಿಗೆ ಇವತ್ತು ಸಾಮಾಜಿಕ ನ್ಯಾಯದಲ್ಲಿ ಕೆಲಸವನ್ನು ಕೊಟ್ಟಿದ್ರಿ. ಆಕಸ್ಮಿಕವಾಗಿ ಒಬ್ಬ ಸರ್ಕಾರಿ ನೌಕರ sir T A D A claim ಮಾಡ್ಕೋಬೇಕಂದ್ರೆ ಅವ್ರದ್ದೊಂದು ಪ್ರೊಸೀಜರ್ ಇರ್ತಾ, ಪ್ರೊಸೀಜರ್ ಪ್ರಕಾರ ಓದಂತ ಟ್ರಾವೆಲಿಂಗ್ ಅಲೋನ್ಸ್ ಇತ್ತು, ಟಿಕೆಟ್ಸ್ ಕೊಡಬೇಕು, ರೂಮಲ್ಲಿ ಇದ್ದಂಥದ್ದು ಕೊಡಬೇಕು, ಅವ್ರು ಏನೇನು ವ್ಯವಸ್ಥೆ ಇದೆ ಅವೆಲ್ಲ ಕೊಡಬೇಕು. ಎಲ್ಲವನ್ನು ಕೂಡ ಬಿಟ್ಟು ಇವತ್ತು ಈ ರೀತಿ ನೀವು ಮಾನದಂಡನೆ ಮಾಡಿಕೊಂಡು ಈ ರೀತಿ ಎಲ್ಲೋ ಒಂದು ಕಡೆ ಪತ್ರದ ಮೂಲಕ ಇವತ್ತು ನಾವು ಏನು ಹೇಳಿದ್ದೆ ನಡೀತನ್ನಂತ ಕಾರಣದಿಂದ ತಾವು ಏನು ಇವತ್ತು ಈ ರೀತಿ ಮಾಡಿದ್ರು ಬಹಳಷ್ಟು ನೋವಿನ ಸಂಗತಿ.
ಸರ್, ನಿಮ್ಮ ಅಬ್ಜೆಕ್ಷನ್ ಎಸ್ ಸಿ ಎಸ್ ಟಿ ಕೊಡ್ಲಿಲ್ಲ ಅಂತಾನೋ ಅಥವಾ ಇದು ಪ್ರತಿಷ್ಠಿತ ಅಬ್ಜೆಕ್ಷನ್?
ಹಂಗಾಗಿ ಹಂಗಾಗಿ ಅಲ್ಲ ಅಲ್ಲ ಇದು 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 ಮಾಡಿರೋದೇ ಯಾವುದೇ ನಿಯಮಾವಳಿಗಳಲ್ಲಿ ಇಲ್ಲ, ಯಾವುದು ಕಾನೂನಲ್ಲಿ ಕೂಡ ಇವ್ರನ್ನ
ಸರ್, ತೆರಿಗೆ ಅಮೌಂಟ್ ಕೊಡ್ಬೇಕಾದ್ರೆ ಪಾರದರ್ಶಕವಾಗಿ ಕರಿಬೇಕಲ್ಲ, ನೇಮಕ ಆಗ್ಬೇಕಾದ್ರೆ ಯಾರು ಮಾಡ್ಬೇಕು, ಕ್ವಾಲಿಫಿಕೇಶನ್ ಏನು,
ಅಲ್ಲ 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 ಅಲ್ಲಿ ಇವಾಗ ಯಾವ ರೀತಿಯಲ್ಲಿ ಇವ್ರನ್ನ ಸೌಕರ್ ಇವಾಗ ಸರ್ಕಾರಿ ರೊಕ್ಕ ಸರ್ಕಾರಿ ರೊಕ್ಕ ಸರ್ಕಾರಿ ನೌಕರಸ್ಥರು ಕೊಟ್ರೆ ಬರಲ್ಲ. ಸರ್ಕಾರಿ ನೌಕರಸ್ಥರನ್ನ ನಾವು ಮಾಡ್ಕೋಬೇಕಂದ್ರೆ ಏನ್ ಮಾನದಂಡ ಇರಬೇಕು, ಏನ್ ಏನಿರ್ಬೇಕು, ಅವ್ರ ಕ್ವಾಲಿಫಿಕೇಶನ್ ಏನಿರ್ಬೇಕು, ಇವತ್ತು ನೇಮಕಾತಿಗಳಿಗೆ ಯಾವ್ಯಾವ ಮೀಸಲಾತಿ ಏನಿರ್ಬೇಕು,
ನೇಮಕಾತಿಗೆ ಪ್ರಕ್ರಿಯೆ.
ಸರ್, ಹಿಂದೆ
ಅವೆಲ್ಲ ಕೂಡ ಪಾಲಿಸಬೇಕಾಗುತ್ತಲ್ಲ, ಅವೆಲ್ಲ ಕೂಡ ಪಾಲಿಸ್ಬೇಕಾಗುತ್ತಲ್ಲ.
ಸರ್ ಹಿಂದೆ ಬಿಜೆಪಿ ಗವರ್ಮೆಂಟ್ ಅಲ್ಲೂ ಕೂಡ ಕಲ್ಯಾಣ ಕರ್ನಾಟಕ ಪ್ರತಿಷ್ಠಾನ ಸಮಿತಿ ಅಂತ ಒಂದು ಮಾಡಿದ್ರು.
ಅಲ್ಲ
ಅದ್ರಲ್ಲೆಲ್ಲ ಎನ್ ಯು ಪಿ ಕಾರ್ಯಕರ್ತರೇ ತುಂಬಿಕೊಂಡಿದ್ರು.
ಸರ್ ನೋಡಿ ಸರ್ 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 ನೀವು ಅಲ್ಲ ಸರ್ ಇವ ಅಲ್ಲ ಅಲ್ಲ ಒಂದು ನಿಮಿಷ,
ಸರ್, ಎಲ್ಲ ಅಷ್ಟೇ ಸರ್, ಪಾಲಿಕೆಗಳೆಲ್ಲ ಅಷ್ಟೇ, ಬುಡ ಮೆಂಬರ್ಸ್ಗೂ ಹೋಗುತ್ತೆ, ಎಲ್ಲ ಕಡೆ ಅದೇ ಆಗುತ್ತೆ. ಅಧಿಕಾರಿಗಳು.
ಸರ್, ನೂರು ಕೋಟಿ ರೂಪಾಯಿ ಯಾವ
ಅಲ್ಲ ಅಲ್ಲ ಒಂದು ನಿಮಿಷ ನಾನು ಕ್ಲಾರಿಟಿ ಮಾಡಿ. ಮುಖ್ಯಮಂತ್ರಿಗಳು ಏನ್ ಹೇಳಿಕೆ ಕೊಟ್ಟಿದಾರ, ನೀವು ಎಲ್ಲೊಂದು ಕಡೆ ಮಹಾರಾಷ್ಟ್ರದಲ್ಲಿ ಕಾರ್ಯದರ್ಶಿಗಳಿಗೆ ನೇಮಿಸಿಲ್ಲ ಅಂತ ಹೇಳ್ತಾರೆ. ಅದ್ರ ಜೊತೆ ನಿಮ್ನೆಲ್ಲ ಕೂಡ ಲಿಂಕ್ ಆಗ್ತಾ ನಾನು ಅಂತ ಹೇಳ್ತೀನಿ. ಯಾಕಂದ್ರೆ ಇವತ್ತು ಸಂವಿಧಾನದಲ್ಲಿದ್ದಂತ ಯಾವೇ ನಿಗಮಗಳು, ಎಷ್ಟು ನಿಗಮಗಳಿದಾವೆ ಅವೆಲ್ಲ ಕೂಡ ಸಂವಿಧಾನದಲ್ಲಿ ಇರೋ ಕಾರಣ ಅವರೆಲ್ಲ ಕೂಡ ನಿಗಮಗಳು ಮಾಡ್ಕೊಂಡು ಅಧ್ಯಕ್ಷರು ಮಾಡ್ಕೊಂಡು ಸದಸ್ಯರು ಮಾಡ್ಕೊಂಡು ಇದ್ದಾರೆ. ಇವತ್ತು ಕಾರ್ಯದರ್ಶಿಗಳು ಅನ್ನಂತವ್ರನ್ನ ಬೇರೆ ಯಾರನ್ನಾಗಲಿ ಮೆಂಬರ್ಗಳಲ್ಲಿ ಯಾರನ್ನ ಬೇಕಾದ್ರೆ ತಗೋಬಹುದು. ಅಂದ್ರೆ ಅವ್ರು ನನಗೆ ಇಷ್ಟ ಆಗಿದೆ ಯಾರನ್ನ ಬೇಕಾದ್ರೆ ಅವ್ರು ತಗೋಬಹುದು. ಆದ್ರೆ ಈ ರೀ ಈ ರೀತಿ ಇವಾಗ ಏನಿದು ಇದು ಏನಿದು ಇದು ಕಾನೂನಲ್ಲಿ ಎಲ್ಲಿ ಕೂಡ ಅವಕಾಶ ಇಲ್ಲ.
ಇಲ್ಲ, ನೀವ್ ಹೇಳಿದ ಪ್ರಶ್ನೆಗೆ ವೆಂಕವ್ರ ಪ್ರಶ್ನೆ.
ಹಾ ಹಾ
ಕಲ್ಯಾಣ ಕರ್ನಾಟಕ ಅನುಷ್ಠಾನ ಸಮಿತಿ ಏನೋ ಇತ್ತಲ್ಲ, ಅದಕ್ಕೆಲ್ಲ ಎ ಬಿ ಪಿ ಕಾರ್ಯಕರ್ತರ ಮಾಡಿದ್ರು.
ಹಾ
ಮತ್ತೆ ಹೆಂಗ್ ಮಾಡಿದ್ರಿ ಅಂತ ಕೇಳಿ.
ಅಲ್ಲಲ್ಲ, ಅದು ಸದಸ್ಯರಾಗಿ ತಗೋಬೋದಣ್ಣ.
ಅಲ್ಲಿ ಅದು
ಸದ ಸದಸ್ಯ ಇವಾಗ ಇವಾಗ
ಅಲ್ಲ, ಅವ್ರಿಗೆಲ್ಲ ಪೇಮೆಂಟ್ ಆಯ್ತಲ್ಲ,
ಸಂಬಳ ಪ್ರತಿ ತಿಂಗಳು
ಸದಸ್ಯರಾಗಿ ತಗೋಬಹುದು.
ಸದಸ್ಯರೆಲ್ಲ ಪೇಮೆಂಟ್ ಕೂಡ ಮಾಡ್ಯಾರ
ಹತ್ತು ಸಾವಿರ ಸಂಬಳ
ಅಲ್ಲ,
ಮಂತ್ಲಿ.
ಇತ್ತು ಅವ್ರಿಗೆ.
ಸದಸ್ಯರಾಗಿ ಮಾಡ್ಬೋದು. ನನ್ ನನ್ ಅಲ್ಲ, ನನ್ ನನಗೆ ನನಗಿರುವಂತ ಮಾಹಿತಿ
ಖಾಲಿ ಸಾಮಾನುಗಳಲ್ಲಿ ವೇಸ್ಟ್ ಆಗಿ ಬಿದ್ದಾವಂತ
ಸರ್ ಏನಂದ್ರೆ ಸರ್ ಸರ್ ಏನಂದ್ರೆ ಅಲ್ಲ ಇದು ಸರ್ ಈಗ
ಪ್ರಕಾರ, ನಾನಿರುವಂತ ಮಾಹಿತಿ ಪ್ರಕಾರ ತಾವು ಏನು ಈ ಕಲ್ಯಾಣ ಕರ್ನಾಟಕ ಏನು ಸಮಿತಿಗಳು ಸದಸ್ಯರೇನಿದು, ಆ ಸದಸ್ಯರೆಲ್ಲರೂ ಕೂಡ ಎ ವಿ ಪಿ ಅವರು ಅದು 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 ಬೇರೆ, ಅದು ಬೇರೆ. ಯಾಕಂದ್ರೆ ಇವಾಗ ಇವಾಗ ಏನಿದೆನೋ ಅದೆಲ್ಲ ಕೂಡ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇದ್ದಂತ ಪವರ್ಸ್ ಉಪಯೋಗ ಮಾಡ್ಕೊಂಡು ಮಾಡಿರೋದು ಬಿಟ್ರೆಗಿನ ಈ ಕಾನ್ಸ್ಟಿಟ್ಯೂಷನ್ ಬಿಟ್ಟು ಮಾಡಿರೋಂಥದ್ದು ಅಲ್ಲ, ಸದಸ್ಯರು ಮಾಡಕ್ಕಿರಲ್ಲ.
ಇಲ್ಲ ಇಲ್ಲ, ಅದು ಈಗ ಹೋಗ್ಬಿಟ್ಟದೆ. ಕಾನ್ಸ್ಟಿಟ್ಯೂಷನ್ ಇಲ್ಲ ಅದು, ಅದು ಕಾನ್ಸ್ಟಿಟ್ಯೂಷನ್ ಇರ್ಲಿಲ್ಲ. ಅಲ್ಲಲ್ಲ, ನೀವು ಕಲ್ಯಾಣ ಕರ್ನಾಟಕ ಸಮಿತಿ ಅಂದ್ರೆ ಕಾನ್ಸ್ಟಿಟ್ಯೂಷನ್ ಮಾಡಿದ್ದಲ್ಲ, ನೀವು ಇದು ಗ್ಯಾರಂಟಿ ಸಮಿತಿ ಮಾಡಿದಾಗ ಮಾಡಿದ್ದು.
ಅಲ್ಲಲ್ಲ, ಅದು ಅದು ಅಲ್ಲಲ್ಲ ಅಲ್ಲಲ್ಲ ಗ್ಯಾರಂಟಿ ಸಮಿತಿ ಅಲ್ಲ. ನನಗೆ ಅದ್ರ ಬಗ್ಗೆ ಸರಿಯಾದಂತ ಮಾಹಿತಿ ಇಲ್ಲ ಮಾಹಿತಿ ಇಲ್ಲ ಅದ್ರ ಬಗ್ಗೆ ನಾನು ತಿಳ್ಕೊಂಡು ಹೇಳ್ತೀನಿ ನಾನು ತಿಳ್ಕೊಂಡು ಹೇಳ್ತೀನಿ.
ಸರ್ ಸರ್ ಇನ್ನೊಂದು ಸರ್, ಈಗ ಕಲ್ಯಾಣ ಕರ್ನಾಟಕ ಅನುಷ್ಠಾನ ಸಮಿತಿ ಅಂತಾರ, ಅದೇ ರೀತಿ ಇದು ಕೂಡ ಮಾಡ್ಯಾರ.
ಯಾಕಂದ್ರೆ ಇವತ್ತು
ಹಾ, ಅಷ್ಟೇ.
ನೀವ್ ಹೆಂಗ ಅವ್ರಿಗೆ ಖಾಲಿ ಇರೋರಿಗೆಲ್ಲ ಉದ್ಯೋಗ ಕೊಟ್ರಲ್ಲ, ಅಂದ್ರೆ ಎ ಬಿ ಪಿ ಕೆಲಸ ಮಾಡಿರಿ,
ಎ ಬಿ ಪಿ ಅವರಿಗೆ
ಅಲ್ಲಲ್ಲ, ಎಲ್ಲಿ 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 ನೋಡಿ ಸರ್ ನೋಡಿ ಸರ್ ಎಲ್ಲಿ ಕೂಡ ಇವ ಇವತ್ತು ನೋಡ್ರಿ ಅಣ್ಣ, ಒಂದ್ ಒಂದು ನಿಮಿಷ ಅಣ್ಣ, ಮಂಜಣ್ಣ ಮಂಜಣ್ಣ ನಾನೇನ್ ಹೇಳ್ತೇನೆ ಇವತ್ತು, ನಾನು ನಾನು ಏನ್ ಹೇಳ್ತೇನೆ ಇವತ್ತು, ನನ್ಗೆ ಇಷ್ಟ ಆಯ್ತು, ಇವತ್ತು ನಾನೊಬ್ಬ ಮುಖ್ಯಮಂತ್ರಿ ಅನ್ಕೊಳ್ರಿ, ನನ್ಗೆ ಇಷ್ಟ ಆಯ್ತು, ನಿಮ್ಮನ್ನ ಪೊಲಿಟಿಕಲ್ ಸೆಕ್ರೆಟರಿ ಆಗಿ ತಗೋಬಹುದು, ಸಲಹೆಗಾರಾಗಿ
ಇವರು ಕಾಂಗ್ರೆಸ್ನವ್ರು ಕೂಡ ಅದೇ ಕೆಲಸ ಮಾಡ್ಯಾರ ಸರ್. ಆದ್ರೆ ನೀವು ಒಂದ್ ಬಳು ತೋರಿಸ್ತಾ ಇದೀರಿ, ನಿಮ್ ಕಡೆ ಮೂರ್ ಬಳು ತೋರಿಸ್ತಾ ಐತೆ.
that is different.
ತಗೋಬಹುದು. That is different subject ಅಣ್ಣ. ಇವತ್ತು ಎಲ್ಲೊಂದ್ ಕಡೆ ಮಹಾರಾಷ್ಟ್ರದಲ್ಲಿ ಯಾರೊಬ್ಬರು ಕಾರ್ಯದರ್ಶಿ ಅವ್ರು ಮುಖ್ಯಮಂತ್ರಿಗಳ ಆಶೀರ್ವಾದ ಯಾರನ್ನ ಬೇಕಾದ್ರೆ ಆಯ್ಕೆ ಮಾಡಿ.
ಸರ್, ಅಂದ್ರೆ ರಾಜ್ಯಕ್ಕೆ ಒಬ್ರು ಇಬ್ಬರೇ ತಗೊಳ್ರಿ, ಇಡೀ ಜಿಲ್ಲೆಗಳಿಗೆಲ್ಲ ಇದೆಯಲ್ಲ.
ಇವತ್ತು ಯಾರೋ ಒಬ್ಬರನ್ನ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿದಾರಲ್ಲ ಅವ್ರನ್ನ ಕಾರ್ಯದರ್ಶಿಗಳಾಗಿ ಮಾಡ್ಕೋದು, ಪೊಲಿಟಿಕಲ್ ಅಡ್ವೈಸರ್, ಅದು ಬೇರೆ ಅಣ್ಣ, ಅದು ಬೇರೆ, ಇದು ಬೇರೆ. ನಾನೇನ್ ಹೇಳ್ತಾ ಇದ್ದೀನಿ, ಇದು ಇದು ಸಂವಿಧಾನದಲ್ಲಿ ಇದ್ದರಂತ ಹುದ್ದೆಗಳು, ನೀವು ಅದಕ್ಕೆ ಇದಕ್ಕೆ ಲಿಂಕ್ ಮಾಡಕ್ ಹೋಗ್ಬೇಡ್ರಿ. ನನಗೆ ಇಷ್ಟ ಆಯ್ತು, ನಾನು ಯಾರನ್ನ ತಗೋಬೋದು, ಅದು ಈ ಆ ಸಬ್ಜೆಕ್ಟ್ ಬೇರೆ, ಈ ಸಬ್ಜೆಕ್ಟ್ ಬೇರೆ.
ಇಲ್ಲ, ಲಿಂಕ್ ಪ್ರಶ್ನೆ ಇಲ್ಲ. ನೀವು ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಕಲ್ಯಾಣ ಕರ್ನಾಟಕ ಇವರು ನಮ್ಮ ಇವರು ಶ್ರೀರಾಮ್ ಅವ್ರ ನೇತೃತ್ವದಲ್ಲಿ ಮಾಡಿದ್ರಲ್ಲ, ಅದು it is not a constituency body.
ಇಲ್ಲ ಯಾರು ಹಾ ಅಲ್ಲ, ಅದು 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 ಒಪ್ಪುತ್ತೀನಿ, ಅದು ಒಪ್ಪುತ್ತೀನಿ.
ಮತ್ತೆ ಅದಕ್ಕೂ ನೀವು ನೂರು ಕೋಟಿ ಕೊಟ್ರಿ, ಹೆಂಗ್ ಕೊಟ್ರಿ?
ಅದೇ ಯಾಕಂದ್ರೆ ಅಲ್ಲಲ್ಲ, ಅದು ಅನುಷ್ಠಾನ ಸಮಿತಿ ಅಲ್ಲ, ಅನುಷ್ಠಾನ ಅಲ್ಲ ಅನುಷ್ಠಾನ ಸಮಿತಿ ಅನುಷ್ಠಾನ ಸಮಿತಿ ಮಾಡೋಂಥ ಟೈಮಲ್ಲಿ ಅಷ್ಟು ಕ್ಲಾರಿಟಿ ನನಗಿಲ್ಲ.
ಎಲ್ಲ ಆರ್ ಎಸ್ ಎಸ್ ಇಲ್ಲ, ಮಡಿ ಸ್ವಾಮಿ ಗಿಡಿ ಸ್ವಾಮಿ ರೊಕ್ಕ ತಂದ್ರು, ಏನ್ ಮಾಡಿದ್ರು?
ಅದು ಬೇಕಾದ್ರೆ ನಾನು ತಿಳ್ಕೊಂಡು ನಿಮ್ಗೆ ಅಪ್ಡೇಟ್ ಮಾಡೋಂಥ ಕೆಲಸ ನಾನು ಮಾಡ್ತೀನಿ.
ಹಾ, ರೈಟ್.
ಹಂಗಾಗಿ ಇವತ್ತು ಯಾವುದೇ ರೀತಿಯಲ್ಲೂ ಕೂಡ ಇವತ್ತು ಅದು ಮಾನದಂಡಗಳನ್ನು ಅವರು ಮಾಡೋಂಥ ಕೆಲಸ ಮಾಡಲಿಲ್ಲ. ಹಂಗಾಗಿ ಇವತ್ತು ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಗೆದ್ದಂಥ ಶಾಸಕರನ್ನೆಲ್ಲರನ್ನು ಕೂಡ ಇವತ್ತು ಅವ್ರಿಗೆ ಎಲ್ಲಂತ ಗೆದ್ದಂಥವ್ರು ಅವ್ರಿಗೆ ಏನು ಕೆಲಸಗಳೇನು, ಎಮ್ ಎಲ್ ಎಗಳ ಕೆಲಸ ಏನು, ಇವರು ಅನುಷ್ಠಾನ ಸಮಿತಿ ಮಾಡಿಕೊಂಡು ಅವರೆಲ್ಲ ಕೂಡ ಅವ್ರದೇ ಒಂದು ಪ್ಯಾರಲಲ್ ಆಗಿ ಒಂದು ಒಂದು ರೀತಿ ಎಮ್ ಎಲ್ ಎಗಳಿಗೆ ಪ್ಯಾರಲಲ್ ಆಗಿ ಇವತ್ತೇನು ಅವ್ರನ್ನ ಸದನ ಸಮಿತಿ ಅನುಷ್ಠಾನ ಸಮಿತಿ ಮಾಡಿಕೊಂಡು ಅನುಷ್ಠಾನ ಸಮಿತಿ ಮೂಲಕ ಅವರು ಎಮ್ ಎಲ್ ಎಗೆ ಅವಕಾಶವನ್ನು ಮಾಡಿಕೊಂಡು ಅದೇ ಅನುಷ್ಠಾನ ಸಮಿತಿ ಎಮ್ ಎಲ್ ಎನ ಅಧ್ಯಕ್ಷರು ಮಾಡ್ಬೋದಿತ್ತಲ್ಲ. ಹಂಗೆಲ್ಲ ಕೂಡ ಮಾಡ್ಲಾರ್ದಂತ ಇವತ್ತು ಮಾಡಿರೋಂಥದ್ದು ಕೇವಲ ಎಲ್ಲ ಎಮ್ ಎಲ್ ಎಗಳಿಗೆ ಮಾಡಿದಂತ ಅಪಮಾನ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಹಂಗಾಗಿ ಇವತ್ತು ಇದನ್ನ ಕೂಡಲೇ ಎಲ್ಲ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನ ಸಮಿತಿ ಏನ್ ಮಾಡಿದಾರೋ ಅವರು ತಕ್ಷಣ, ಆದ್ರೆ ಇವತ್ತು ಎಲ್ಲ ಕೂಡ ನಿಯಮಗಳು ಗಾಳಿಗೆ ತೂರಿರೋ ಕಾರಣ ಇದರ ತಕ್ಷಣ ಅದನ್ನ ನಿಲ್ಲಿಸಬೇಕು, ಅನ್ನ ರದ್ದು ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ಮಾಡ್ತೀನಿ. ಪ್ರಜಾಪ್ರಭುತ್ವವನ್ನು ಉಳಿಸಂತ ಕೆಲಸ ಮಾಡಬೇಕು, ಸಂವಿಧಾನವನ್ನು ಕೂಡ ಉಳಿಸಂತ ಕೆಲಸ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಮಾಡ್ತೀನಿ.